ಹಾಯ್ ಎಲ್ರಿಗೂ ನನ್ನ ಪ್ರೀತಿಯ ನಮಸ್ಕಾರಗಳು. ಕಲಾ ತರಂಗಕ್ಕೆ ಎಲ್ರಿಗೂ ಪ್ರೀತಿಯ ಆದರದ ಸ್ವಾಗತ. ನಿಮ್ಮ ಒಂದಷ್ಟು ಪ್ರೀತಿ ನನ್ನ ಈ ಒಂದು ಚಾನಲ್ ಮೇಲೆ ಇರಲಿ. ಅದಾಗಲೇ ನಿಮಗೆ ಅರ್ಥ ಆಗಿರ್ಬೋದಲ್ವ, ನಾನಿವತ್ತು ಭಾರತದ ಯಾವ ಒಂದು ಸಾಧಕಿ ಬಗ್ಗೆ ವಿಡಿಯೋ ಮಾಡಿದ್ದೀನಿ, ಈ ನಮ್ಮ ಈ ಲೆಜೆಂಡ್ ಯಾರು ಅಂತ ನಿಮಗೆ ಅರ್ಥ ಆಗಿರ್ಬೋದು. ಹಾಗೆ ನಾನೊಂದು ನಾಲ್ಕು ಲೈನ್ ಹಾಡು ಕೂಡ ಹಾಡ್ತೀನಿ. ಜೋಕೆ ನಾನು ಬಳ್ಳಿಯ ಮಿಂಚು, ರಸಿಕ ರಸಿಕ ಭಲೆ ಭಲೆ ಮೊಗಾಡಿ ಸಿಂಗಾರಿ ನಾ ಸ್ವಾಮಿ ಓ, ದೂರದಿಂದ ಬಂದಂಥ ಸುಂದರಂಗ ಜನ, ಸಿಟ್ಟಾಕು ಸಿಡುಕಾಕು ನನ್ನ ಜಾಣ. ಹಾಗೆ ಈ ಒಬ್ಬ ಸಾಧಕಿಯ ಎಷ್ಟು ಹಾಡುಗಳು ಕೂಡ ನಮಗೆ ಕೇಳಿದರೆ ಸಾಕಾಗಲ್ಲ. ಬೇರೆ ಬೇರೆ ವಿಧವಾದ ಹಾಡು, ಎಲ್ಲ ಹಾಡುಗಳನ್ನು ಇವರು ಹಾಡಿದ್ದು ಅಂತ ನಮಗೆ ಕಂಡು ಹಿಡಿಲಿಕ್ಕೂ ಕೂಡ ಆಗಲ್ಲ. ಆ ಥರ ಒಂದು ಇವರ ಒಂದು ಧ್ವನಿಯನ್ನು ಮಾಡ್ಯುಲೇಷನ್ ಮಾಡಿ ಹಾಡ್ತಾ ಇದ್ದ ಒಂದು ಅದ್ಭುತ ಗಾಯಕಿಯರು. ಇವರ ಹೆಸರೇ ನಮ್ಮ L.R Ishwari ಅಮ್ಮ. ಆದರೆ ನಾವೆಲ್ಲರೂ ಇವರನ್ನು ಕರೀತಾ ಇದ್ದಿದ್ದು L.R Ishwari ಅಮ್ಮ ಅಂತ. ಆದರೆ ಇವರು ಇವರನ್ನು ಹೇಗೆ ಕರೀತಾ ಇದ್ದಿದ್ದು ನಿಮ್ಗೆ ಗೊತ್ತಾ? ನಾನು ಎಲ್ಲರ ಈಶ್ವರಿ ಅಲ್ಲ, ನಾನು ಎಲ್ಲರ ಈಶ್ವರಿ ಅಂತ ಕರೀತಾ ಅವರು ಹೇ ತುಂಬ ಸಲ ಅವರು ಸಂದರ್ಶನದಲ್ಲಿ ಹೇಳ್ಕೊಂಡಿದ್ದಾರೆ. ಹಾಗಾಗಿ ನಮ್ಮ ಎಲ್ಲರ ಈಶ್ವರಿಯವರು ಹುಟ್ಟಿರೋದು ಸಾವಿರದ ಒಂಬೈನೂರ ಮೂವತ್ತೊಂಬತ್ತು, ಬರೋಬ್ಬರಿ ಇವರಿಗೆ ಈಗ ಎಂಬತ್ತಾರು ವರ್ಷ. ಈ ಸಂಗೀತ ಪ್ರಯಾಣದಲ್ಲಿ ಮತ್ತು ಅವರ ಜೀವನದ ಒಂದು ಸಂತೋಷವಾಗಿ ಇಟ್ಟ ರೀತಿಯಲ್ಲಿ ಇವತ್ತಿಗೂ ಕೂಡ ಅವರೊಂದು ನಲ್ವತ್ತು ಅರುವತ್ತು ಈ ಥರ ವಯಸ್ಸಿನ ಒಂದು ಹೆಣ್ಣು ಮಗಳ ರೀತಿಯಲ್ಲಿ ನಮಗೆಲ್ಲ ಕಾಣಿಸ್ತಾರೆ. ಯಾಕೆಂದರೆ ಇವರ ಜೀವನವೇ ಸಂಗೀತ, ಮತ್ತು ಕುಟುಂಬದ ಜೊತೆ ಕೂಡ ತುಂಬ ಸಂತೋಷವಾಗಿದ್ದಾರೆ. ಹಾಗೆ ಇವರು ಸಾಮಾನ್ಯವಾಗಿ ನಮ್ಮ ಚಿತ್ರರಂಗಕ್ಕೆ ಒಂದು ಏಳು ಸಾವಿರಕ್ಕಿಂತಲೂ ಹೆಚ್ಚು ಹಾಡನ್ನು ಹಾಡಿದ್ದಾರೆ. ಹಾಗೆ ಆ ಏಳು ಸಾವಿರ ಹಾಡುಗಳು ಏಳು ಸಾವಿರ ವೆರೈಟಿ ಅಂತ ಹೇಳ್ಬೋದು. ಹಾಗೆ ಕನ್ನಡದಲ್ಲಿ ಕೂಡ ಬಹಳಷ್ಟು ಹಾಡುಗಳನ್ನು ಹಾಡಿದ್ದಾರೆ. ಎಂಬತ್ತು ಸಾವಿರದ ಒಂಬೈನೂರ ಎಂಬತ್ತರ ತನಕ ಒಂದಷ್ಟು ಹಾಡುಗಳನ್ನು ಹಾಡಿದ್ದಾರೆ. ಈಗ ನಮ್ಮ ಕನ್ನಡ ಚಿತ್ರರಂಗಕ್ಕೆ ಅವರು ಒಂದು ಕ್ಯಾಬರೆ ಡ್ಯಾನ್ಸಿಗೆ ಅವರು ಐಟಮ್ ಸಾಂಗಿಗೆ ಹಾಡಿದಾಗ ಅದು ಒಂಥರ ಪ್ರಸಿದ್ಧಿ ಆಯಿತು. ಹಾಗಾಗಿ ಇವರು ಮತ್ತೆ ಕೆಲವು ಸಮಯ ಅವರು ಐಟಮ್ ಸಾಂಗಿಗೆ ಅವರನ್ನು ಆ ಒಂದು ಹಾಡಿಗೆ ಅವರನ್ನು ಸೀಲ್ ಮಾಡಿ ಇಟ್ಟಿದ್ದರು. ಆದರೆ ಅವರು ಅದರಲ್ಲಿ ಬಹಳ ಖುಷಿಪಟ್ಟರು. ಯಾಕಂದರೆ ಅಂದಿನ ಸಮಯದಲ್ಲಿ ಒಂದು ಐಟಮ್ ಸಾಂಗ್ಸ್ ಅಷ್ಟು ಚೆನ್ನಾಗಿ ಹಾಡುವವರೇ ಇರಲಿಲ್ಲ. ಬಾಕಿ ಮಿಕ್ಕುಳಿದ ಎಲ್ಲ ಹಾಡುಗಳನ್ನು ಕೂಡ ಹಾಡಿದ್ದಾರೆ. ಈಗ ತಮಿಳು, ತೆಲುಗು, ಬೇರೆ ಭಾಷೆಗಳನ್ನೆಲ್ಲ ತಗೊಂಡಾಗ ಅವರು ತುಂಬ ಪ್ರೇಮ ಗೀತೆಗಳನ್ನು, ಪ್ರೀತಿಗೆ ಸಂಬಂಧಪಟ್ಟ ಗೀತೆಗಳನ್ನು, ಮೆಲೋಡಿ ಎಲ್ಲ ಹಾಡಿದ್ದಾರೆ. ಅದರಲ್ಲೂ ಈ ಭಕ್ತಿ ಹಾಡಿಗೂ ಮತ್ತು ನಮ್ಮ ಈ ಕ್ಯಾಬರೆ ಡ್ಯಾನ್ಸ್ ಅಥವಾ ಐಟಮ್ ಸಾಂಗ್ಸ್ಗೆ ಸರಿಯಾಗಿ ಅವರ ಧ್ವನಿ ಮ್ಯಾಚ್ ಆಗ್ತಾಯಿತ್ತು. ಮಿಕ್ಕೆಲ್ಲ ಹಾಡುಗಳಿಗೆ ಅವರು ಧ್ವನಿಯನ್ನು ಮ್ಯಾ ಮಾಡ್ಯುಲೇಷನ್ ಮಾಡ್ತಾಯಿದ್ರು. ಹಾಗೆ ನಮ್ಮ ಭಾರತದ ಒಂದು ಚಿತ್ರರಂಗಕ್ಕೆ ಒಂದು ಕಾಲದಲ್ಲಿ ಬಹಳ ಒಂದು ಬೇಕಾಗಿರುವ ಗಾಯಕಿಯಾಗಿದ್ದರು. ಹಾಗೆ ಬಹಳ ಪ್ರಸಿದ್ಧವಾದ ಗಾಯಕಿನೂ ಕೂಡ ಆಗಿದ್ದರು. ಅವರು ತಮಿಳು, ತೆಲುಗು, ಹಿಂದಿ, ಇಂಗ್ಲೀಷ್, ಕೊಂಕಣಿ, ತುಳು, ಮಲಯಾಳಂ, ಕನ್ನಡ ಹೀಗೆ ಹಲವಾರು ಭಾಷೆಯಲ್ಲಿ ಕೂಡ ಹಾಡಿದ್ದಾರೆ. ಅದು ಎಷ್ಟು ಹಾಡಿದ್ದಾರೆ ಅಂತ ಲೆಕ್ಕ ಇಲ್ಲ. ಈಗ ಒಂದು ರೆಕಾರ್ಡ್ ಹಾಡುಗಳು ಏಳು ಸಾವಿರ ಆದರೆ ಅವರು ಭಕ್ತಿ ಪ್ರಧಾನವಾದ ಹಾಡುಗಳು ಹಾಡಿರೋದಕ್ಕೆ ಲೆಕ್ಕನೇ ಇಲ್ಲ. ಇವತ್ತು ತಮಿಳುನಾಡು, ತೆಲುಗು ನಾಡಲ್ಲೆಲ್ಲ ಕೆಲವು ದೇವಸ್ಥಾನದಲ್ಲಿ, ಚರ್ಚಲ್ಲೆಲ್ಲ ಇವರ ಹಾಡಿನಲ್ಲೇ ಅಲ್ಲಿ ಎಲ್ಲ ಪೂಜೆಗಳು ಸ್ಟಾರ್ಟ್ ಆಗುವಂತಹ ಒಂದು ವಿಧಾನವೂ ಕೂಡ ಇದೆ. ಅಷ್ಟು ಎಲ್ಲಿ ಹೋದ್ರೂ ಅವರ ಹಾಡುಗಳು ದೇವಸ್ಥಾನಗಳಲ್ಲೆಲ್ಲ ಅಲ್ಲಿ ಆ ಕಡೆ ಎಲ್ಲ ಬಹಳ ಫೇಮಸ್. ಹಾಗೆ ನಮ್ಮ ಭಕ್ತಿ ಪ್ರಧಾನವಾದ ಹಾಡುಗಳನ್ನು, ಐಟಮ್ ಹಾಡುಗಳನ್ನು ಎರಡನ್ನೂ ಕೂಡ ಒಂದೇ ರೀತಿ ತಗೊಂಡೋಗಿ ಮಿಕ್ಕುಳಿದ ಎಲ್ಲ ಹಾಡುಗಳನ್ನು ಕೂಡ ಚೆನ್ನಾಗಿ ಹಾಡು ಹಾಡಿದಂತಹ ಅದ್ಭುತವಾದ ಕಲಾವಿದೆ. ಅದರಲ್ಲಲ್ಲದೆ ಸಾಕಷ್ಟು ನಮ್ಮ ವೇದಿಕೆ ಕಾರ್ಯಕ್ರಮಗಳಲ್ಲಿ ಹಾಡಿದ್ದಾರೆ. ಎಷ್ಟೋ ಹಾಡು, ಸಾವಿರಾರು ಲಕ್ಷದವರೆಗೆ ಆ ಥರ ಹಾಡುಗಳನ್ನು ಕೂಡ ಹಾಡಿದರು. ಹಾಗೆ ಕನ್ನಡಕ್ಕೆ ಒಂದೆರಡು ಹಾಡಿದಾಗ ನಂತರ ಅವರಿಗೆ ಐಟಮ್ ಸಾಂಗ್ ಸಿಕ್ತು. ಅದರಲ್ಲಿ ಅವರು ಬಹಳ ಈ ಐಟಮ್ ಸಾಂಗ್ಸಿಗೆ ನಮ್ಮ ಎಲ್ಲ ಈಶ್ವರಿ ಅಮ್ಮನ ಧ್ವನಿನೇ ಮ್ಯಾಚ್ ಅಂತ ಅವರು ಬಹಳ ವರ್ಷ ಕನ್ನಡದಲ್ಲಿ ಐಟಮ್ ಸಾಂಗಿಗೆ ಹಾಡಬೇಕಾಯಿತು. ಅದರಲ್ಲಿ ಅವರು ಬಹಳ ಖುಷಿಪಟ್ಟರು. ಯಾಕಂದರೆ ಅಂದಿನ ಒಂದು ಸಮಯದಲ್ಲಿ ಐಟಮ್ ಸಾಂಗ್ಸ್ ಹಾಡುವಂತಹ ಒಂದು ಅದಕ್ಕೆ ಅಂತ ಇರುವಂತಹ ಒಬ್ಬ ಗಾಯಕಿ ನಮ್ಮ ಕನ್ನಡದಲ್ಲಿ ಇರಲಿಲ್ಲ, ಅಥವಾ ಬೇರೆ ಭಾಷೆಯಿಂದ ಕರ್ಕೊಂಡು ಬರಲಿಕ್ಕಾಗಿಲ್ಲ. ಹಾಗಾಗಿ ಸದಾ ಒಂದು ಕ್ರಮೇಣ ಒಂದು ಎಂಬತ್ತರವರೆಗೆ ಒಳ್ಳೊಳ್ಳೆಯ ಕನ್ನಡದ ಒಳ್ಳೊಳ್ಳೆಯ ಚಲನಚಿತ್ರದ ಗೀತೆಗಳಿಗೆ ಇವರು ಧ್ವನಿಯಾದರು. ಅದರಲ್ಲಿ ಈ ಥರ ಒಂದು ಫಾಸ್ಟ್ ಸಾಂಗ್ಸಿಗೆ ಅವತ್ತೆಲ್ಲ, ಇವತ್ತು ಯಾರು ಕೂಡ ಫಾಸ್ಟ್ ಸಾಂಗ್ಸ್ ಆಗಿ ಹಾಡ್ತಾರೆ, ಅವತ್ತು ಯಾರಿಗೂ ಅಂತ ಅಪರೂಪದಲ್ಲಿ ಅಪರೂಪದ ಕಲಾವಿದರಿಗೆ ಮಾತ್ರ ಇಂತಹ ಹಾಡುಗಳನ್ನು ಹಾಡೋದ್ರಿಂದ ಇಡೀ ನಮ್ಮ ಒಂದು ಭಾರತದಲ್ಲೇ ಬಹಳ ಪ್ರಸಿದ್ಧಿಯಾಗಿದ್ದರು. ನಮಗೆ ಒಂದು ನೋಡಿ ರಸಿಕ ರಸಿಕ ಅಂತ ಹಾಡು ಕೇಳುವಾಗಲೇ ಕಣ್ಣ ಮುಂದೆ ಬಂದು ಎಲ್ಲ ಈಶ್ವರಿ ಅಮ್ಮ ನಿಲ್ತಾಯಿದ್ರು. ಹಾಗೆ ಅವರು ಬಹಳ ನಗುಮೊಗದ ಒಂದು ಅದ್ಭುತ ಕಲಾವಿದೆ. ಸಾವಿರದ ಒಂಬೈನೂರ ಮೂವತ್ತೊಂಬತ್ತರಲ್ಲಿ ಹುಟ್ಟಿದ ಈಶ್ವರಮ್ಮನಿಗೆ ಇವತ್ತು ಬರೋಬ್ಬರಿ ಎಂಬತ್ತಾರು ವಯಸ್ಸಾಗ್ತಾ ಬಂತು. ಇವತ್ತು ಅವರು ಸಾಧಾರಣದ ಚಿರ ಯೌವನದಲ್ಲಿದ್ದಾರೆ ಅಂದರೆ ಇವರ ಜೀವನವನ್ನು ಸಂತೋಷವಾಗಿ ಕಳೆದಂತಹ ರೀತಿ. ಹಾಗೆ ಇವರಿಗೆ ಒಳ್ಳೆಯ ಅವಕಾಶ ಇರುವ ಸಮಯದಲ್ಲೇ ಇವರ ಒಂದು ಕುಟುಂಬಕ್ಕಾಗಿ ಒಂದಷ್ಟು ವರ್ಷ ಈ ಒಂದು ಹಾಡಿನ ಒಂದು ಗಾಯನದಿಂದ ದೂರ ನಿಂತರವರು. ಯಾಕಂದರೆ ಅವರಿಗೆ ಕುಟುಂಬ, ಗಂಡ, ಮಕ್ಕಳು ಹೀಗೆ ಅದಕ್ಕಾಗಿ ಬಹಳಷ್ಟು ಸಮಯ ಕೊಟ್ಟರು ಅವರು. ಹಾಗೇ ತಮಿಳು ತೆಲುಗಲ್ಲೆಲ್ಲ ಅಂದಿನ ಸಮಯದಲ್ಲಿ ಇವರು ಒಂದು ಫೇಮಸ್ ಗಾಯಕಿಯಾಗಿದ್ದರು. ಈಗ ಕನ್ನಡದಲ್ಲಿ ಒಂದಷ್ಟು ಐಟಮ್ ಸಾಂಗ್ಗೆ ಹಾಡಿದರೆ ತಮಿಳು ತೆಲುಗಲ್ಲಿ ಎಲ್ಲ ರೀತಿಯ ಹಾಡುಗಳನ್ನು ಇವರು ಹಾಡ್ತಾಯಿದ್ರು. ಒಟ್ಟಲ್ಲಿ ರಾಜ್ಕುಮಾರ್ ಅವರ ಒಂದು ಸಿನಿಮಾದಲ್ಲಿ ಒಂದು ಅರವತ್ತೈದು ಸಾಂಗ್ಗಳನ್ನು ಇವರು ಹಾಡಿದ್ದಾರೆ ಅಂದರೆ ಬಹುಶಃ ಅದು ಯಾರಿಗೂ ಕೂಡ ಈ ಥರ ಒಂದೇ ಒಂದು ರೀತಿಯ ಒಂದು ಹಾಡನ್ನು ಹಾಡುವವರು ಇಷ್ಟು ಹಾಡಿಗೆ ಬೇರೆ ಭಾಷೆಯ ಗಾಯಕಿ ಯಾರು ಹಾಡಿಲ್ಲ ಅಂತ ಅನಿಸುತ್ತೆ. ಹಾಗೆ ಒಳ್ಳೊಳ್ಳೆ ಗಾಯಕಿಯವರ ಜೊತೆ ಗಾಯಕ ಗಾಯಕಿಯವರ ಜೊತೆ ಕೂಡ ಇವರು ಹಾಡಿದ್ದಾರೆ. ಇವರ ತಂದೆ ಹೆಸರು ಆಂಥೋನಿ ದೇವರಾಜ್, ತಾಯಿ ಮೇರಿ ನಿರ್ಮಲ. ಈ ತಾಯಿ ಬಂದು ಕೋರಸ್ ಹಾಡೋರಾಗಿದ್ದರಂತೆ. ಹಾಗಾಗಿ ಚಿಕ್ಕ ವಯಸ್ಸಲ್ಲಿ ತಾಯಿ ಜೊತೆ ಹೋಗಿ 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 ಅವರು ಕೋರಸ್ ಹಾಡಲಿಕ್ಕೆ ಕಲಿತರು. ಇವರಿಗೆ ಯಾವುದೇ ರೀತಿಯಾದ ಸಂಗೀತ ಅಭ್ಯಾಸ ಇರಲಿಲ್ಲ. ಬರೀ ಈ ತಾಯಿ ಜೊತೆ ಈ ಕೋರಸ್ ಹಾಡುವಾಗ ಹೋಗ್ತಿದ್ದದ್ದು ಅದೊಂದೇ ಅನುಭವ ಇದ್ದು ಅಲ್ಲಿ ಕೋರಸ್ ಹಾಡಲಿಕ್ಕೆ ಹೋಗಿ ತಾಯಿ ಜೊತೆ ನಂತರದಲ್ಲಿ ಅವರು ಚಿ ಐವತ್ತ ನಾಲ್ಕರಲ್ಲೇ ಚಿತ್ರರಂಗದ ಹಾಡು ಹಾಡಲಿಕ್ಕೆ ಶುರು ಮಾಡಿದರು. ನಂತರ ಅವರು ತುಂಬ ಫೇಮಸ್ ಆಗಿರೋದಂದರೆ ಸಾವಿರದ ಒಂಬೈನೂರ ಅರವತ್ತೊಂದರಲ್ಲಿ ಅದರಲ್ಲಿ ಒಂದು ತಮಿಳು ಹಾಡು ಹಾಡಿ ಅವರೆಲ್ಲರಿಗೆ ಒಂದು ಪರಿಚಿತರಾದರು. ನಂತರ ಅವರು ಬಹಳಷ್ಟು ವರ್ಷ ತಿರುಗಿ ನೋಡಿಲ್ಲ. ನಂತರದಲ್ಲಿ ಅವರು ಅವರ ಒಂದು ಕುಟುಂಬಕ್ಕಾಗಿ ಬಹಳ ವರ್ಷ ದೂರ ನಿಂತರು. ಸಾವಿರದ ಒಂಬೈನೂರ ಅರವತ್ತೊಂದರಲ್ಲಿ ಇವರು ಎನ್ ತೋಯಿ ಪಾರಾಯೆ ಅಂತ ಒಂದು ಹಾಡು ಹಾಡಿದರು ನೋಡಿ, ಎನ್ ತೋಯಿ ವಾರಾಯೆ ಅಂತ. ಹಾಗೆ ಪಾಸ್ ಮಲರೆ ಅಂತ ಒಂದು ಚಿತ್ರದ ಹಾಡು. ಅದರಲ್ಲಿ ಇವರು ಎಲ್ಲ ಭಾಷೆಗಳಿಗೂ ಕೂಡ, ಎಲ್ಲ ಭಾಷೆದ ಭಾಷೆಯ ಸಂಗೀತ ನಿರ್ದೇಶಕರಿಗೂ ಕೂಡ ಇವರು ಚಿರಪರಿಚಿತರಾದರು. ನಂತರ ಇವರು ಕನ್ನಡದಲ್ಲಿ ಮೊದಲಾಗಿ ಹೆಚ್ಚಾಗಿ ಐಟಮ್ ಸಾಂಗ್ಸ್ ಹಾಡಿರೋದೇ ಕನ್ನಡದಲ್ಲಿ. ಹಾಗೆ ಕನ್ನಡದ ಒಂದು ಚಿತ್ರ ಚಲನಚಿತ್ರರಂಗ ಅವರನ್ನು ಒಂದು ಐಟಮ್ ಸಾಂಗ್ ಸಾಂಗ್ಸ್ ಹಾಡಲಿಕ್ಕೆ ಅಂತಲೇ ಅವರನ್ನು ಒಂದು ಕರೆಸ್ತಾ ಇದ್ದರು. ಆದರೆ ಅವರು ಅದರಲ್ಲಿ ತುಂಬ ಸಂತೋಷಪಟ್ಟರು. ಯಾಕಂದರೆ ಅವರ ಜಾಗ ತುಂಬಲಿಕ್ಕೆ ಇನ್ನು ಯಾವ ಗಾಯಕಿಯರು ಕೂಡ ಅಂದಿನ ಸಮಯದಲ್ಲಿ ಇರಲಿಲ್ಲ ಈ ಐಟಮ್ ಸಾಂಗ್ಸ್. ಈಗ ಮತ್ತೆ ನೆನ್ ನಂತರ ಉಷಾ ಉತ್ತಪ್ಪ ಅವರು ಬಂದರು. ಉಷಾ ಉತ್ತಪ್ಪ ಅವರು ನಮ್ಮ ಈಶ್ವರಿ ಅಮ್ಮನವ್ರದ್ದು ಆಲ್ಮೋಸ್ಟ್ ಒಂದೇ ರೀತಿಯ ವಾಯ್ಸ್. ಹಾಗಾಗಿ ನಂತರದ ಹೆಚ್ಚಿನ ಹಾಡುಗಳನ್ನೆಲ್ಲ ಅವರು ಫಾಸ್ಟ್ ಸಾಂಗ್ಸನ್ನೆಲ್ಲ ಅವರನ್ನು ಅವರು ಹಾಡ್ತಾಯಿದ್ರು. ನಮ್ಮ ಈಶ್ವರಿ ಅಮ್ಮ ಮೊದಲು ಕನ್ನಡಕ್ಕೆ ಹಾಡಿರೋದು ಸರೋಜಮ್ಮನ ಅವರ ಹಿನ್ನೆಲೆ ಧ್ವನಿಗಾಗಿ. ಹಾಗಾಗಿ ಆ ಹಾಡು ಕೂಡ ಬಹಳ ಫೇಮಸ್ ಆಗಿತ್ತು. ನಂತರದಲ್ಲಿ ಹೆಚ್ಚಾಗಿ ಅವರು ಕ್ಯಾಬರೆ ಹಾಡುಗಳು ಮತ್ತು ಕನ್ನಡದಲ್ಲಿ ಕೂಡ ಭಕ್ತಿ ಪ್ರಧಾನ ಹಾಡುಗಳನ್ನು ಕೂಡ ಹಾಡಿದ್ದಾರೆ ಇವರು. ಬರೀ ಐಟಮ್ ಸಾಂಗ್ಸ್ ಹಾಡಿದಲ್ಲದೆ ಇವರು ಕಲ್ಪನಾ, ಭಾರತಿಯವರಿಗೆಲ್ಲ ಹಾಡಿದ್ದಾರೆ. ನಂತರದಲ್ಲಿ ಇವರು ಬಹಳ ಅಂದರೆ ಬಹಳ ಬ್ಯುಸಿಯಾದರು. ಅವರು ಎಂಬತ್ತನೇ ದಶಕದಿಂದ ಕನ್ನಡದಲ್ಲಿ ಇವರ ಹಾಡುಗಳು ಕಡಿಮೆ ಆಗ್ತಾ ಬಂತು. ಅದಕ್ಕೆ ಮುಖ್ಯ ಕಾರಣಗಳು ಇವರು ಜಾಸ್ತಿ ತೆಲುಗು ತಮಿಳಲ್ಲಿ ಹಾಡ್ತಾ ಇರುವಾಗ ಭಕ್ತಿ ಪ್ರಧಾನ ಕ್ಯಾಸೆಟಿಗೆ ಕೂಡ ಹಾಡ್ತಾಯಿದ್ರು. ಹಾಗೆ ಇವರಿಗೆ ತೀರಾ ಸಮಯ ಇಲ್ಲದಾಯಿತು. ಮತ್ತು ಬೇರೆ ಬೇರೆ ಹೊಸ ಗಾಯಕಿಯವರ ಎಂಟ್ರಿ ಆಯ್ತಲ್ವ, ಹಾಗಾಗಿ ಇವರಿಗೆ ಎಂಬತ್ತರ ನಂತರ ಕನ್ನಡದಲ್ಲಿ ಕನ್ನಡ ಹಾಡುಗಳನ್ನು ಸ್ಟೇಜ್ ಮೇಲೆಲ್ಲ ಹಾಡಿದ್ದಾರೆ. ಆದರೆ ಕನ್ನಡ ಹಿನ್ನೆಲೆ ಗಾಯನ ಇವರು ಹಾಡಿಲ್ಲ. ತಮಿಳುನಾಡು, ಆಂಧ್ರದಲ್ಲೆಲ್ಲ ಇವರ ಚರ್ಚಲ್ಲಿ ಮತ್ತು ದೇವಸ್ಥಾನದಲ್ಲೆಲ್ಲ ಇವರ ಭಕ್ತಿ ಪ್ರಧಾನದ ಹಾಡುಗಳು ಬಹಳ ಪ್ರಸಿದ್ಧವಾಗಿರುತ್ತೆ. ಯಾಕಂದರೆ ಮೂಲತಃ ಇವರು ಕ್ರಿಶ್ಚಿಯನ್ ಕುಟುಂಬದಿಂದ ಬಂದವರಾಗಿರೋದ್ರಿಂದ ಅದು ಹಿಂದೂ ಕ್ರಿಶ್ಚಿಯನ್ ಅಂತಲ್ಲ, ಎಲ್ಲ ರೀತಿಯ ಭಕ್ತಿ ಪ್ರಧಾನವಾದ ಹಾಡುಗಳು ಇವರ ವಾಯ್ಸಿಗೆ ಸೂಟ್ ಆಗ್ತಾಯಿತ್ತು. ನಂತರದಲ್ಲಿ ಇವರ ಒಂದಷ್ಟು ಕ್ಯಾಸೆಟ್ ಕೂಡ ಬಿಡುಗಡೆ ಆಯಿತು. ಈಗಲೂ ಕೂಡ ದೇವಸ್ಥಾನದಲ್ಲಿ ಇವರ ಹಾಡುಗಳನ್ನು ತಮಿಳುನಾಡು, ಆಂಧ್ರಕ್ಕೆಲ್ಲ ಹೋದರೆ ಕೇಳ್ಬೋದು, ಮತ್ತು ಚರ್ಚಲ್ಲಿ ಕೂಡ ಕೇಳ್ಬೋ ಕೇಳಬಹುದಾಗಿದೆ. ಹಾಗಾಗಿ ಇವರು ಎಲ್ಲ ರೀತಿಯದು, ಒಂದೇ ರೀತಿಯ ಹಾಡಿಗೆ ಅಲ್ಲ, ಎಲ್ಲ ರೀತಿಯ ಹಾಡುಗಳಿಗೂ ಕೂಡ ಹಾಡುಗಳಿಗೆ ಪ್ರಸಿದ್ಧಿಯಾಗಿದ್ದರು. ಅಲ್ಲದೆ ಇವರು ಒಳ್ಳೊಳ್ಳೆಯ ಗಾಯಕರ ಜೊತೆಗೂಡಿ ಹಾಡಿದ್ದಾರೆ. ಘಂಟಸಾಲ ಅವರ ಜೊತೆ, ಆಮೇಲೆ Mahadevan, Soundararajan, M L Raghavan, P B Srinivas, S P B ಅವರು, K J Jayachandra, Yesudas, A C Lokanathan, ಆಮೇಲೆ ಸಿರ್ಕಾಜಿ ಗೋವಿಂದರಾಜನ್, ಮಲೇಷ್ಯಾ ವಾಸುದೇವನ್ ಅಂದರೆ ಅಂದಿನ ಸಮಯದಲ್ಲಿ ಬಹಳಷ್ಟು ಫೇಮಸ್ ಅಲ್ವ, ಪಿ ಸುಶೀಲಮ್ಮ, ಎಸ್ ಜಾನಕಿಯಮ್ಮ, ವಾಣಿ ಜಯರಾಮಮ್ಮ ಎಲ್ಲರ ಜೊತೆ ಕೂಡ ಇವರು ಜೊತೆಗೆ ಹಾಡಿದ್ದಾರೆ. ಎಮ್ ಎಸ್ ರಾಜೇಶ್ವರಿ, ಸರ್ವಮಂಗಳ, ಹೀಗೆ ನಾನಾ ಥರದ ಗಾಯಕಿಯರ ಜೊತೆ, ಗಾಯಕರ ಜೊತೆ ಅವರು ಜೊತೆಗೆ ಹಾಡಿದ್ದಾರೆ. ಒಂದಷ್ಟು ಹಾಡುಗಳನ್ನು ಹಾಡಿ ನಂತರದಲ್ಲಿ ಅವರು ವಿರಾಮ ತಗೊಂಡಿದ್ದು. ವಿರಾಮ ತಗೊಂಡು ಕೂಡ ಅವರು ಫ್ಯಾಮಿಲಿಯನ್ನು, ಅವರ ಕುಟುಂಬವನ್ನು ಚೆನ್ನಾಗಿ ನಿಭಾಯಿಸಿಕೊಂಡ ಮೇಲೆ ಮತ್ತೆ ತಿರುಗಿ ಅವರು ಎರಡು ಸಾವಿರದ ಹನ್ನೊಂದರಲ್ಲಿ ಪೆಪ್ಪಿ ಸಾಂಗ್ ಹಾಡಲಿಕ್ಕೆ ಬಂದರು ಅವರು. ಆಗ ಈ ತಮಿಳಲ್ಲಿ ಫಾಸ್ಟ್ ಸಾಂಗ್ ಬಹಳಷ್ಟಿತ್ತು ಎರಡು ಸಾವಿರದ ಹನ್ನೊಂದರಲ್ಲಿ. ಆಗ ಹೊಸ ತಲೆಮಾರಿನ ನಟ ನಟಿಯರಿಗೆ ಹೇಗೆ ಬೇಕೋ ಹಾಗೆ ಅವರು ಒಂದು ಧ್ವನಿಯನ್ನು ಮಾಡ್ಯುಲೇಷನ್ ಮಾಡಿ ಅದಕ್ಕೆ ಸೂಕ್ತವಾಗಿ ಇವರು ಹಾಡ್ತಾಯಿದ್ರು. ಅವ್ರು ಜಾಸ್ತಿ ಫಾಸ್ಟ್ ಸಾಂಗ್ ಹಾಡಿರೋದು ತಮಿಳಲ್ಲಿ. ಎರಡು ಸಾವಿರದ ಹನ್ನೊಂದಕ್ಕೆ ಅವರು ಶುರುವಾದ ತಮಿಳು ಹಾಡು ಎರಡು ಸಾವಿರದ ಇಪ್ಪತ್ತರವರೆಗೆ ನಡೀತು. ಆಗ ಸಾಮಾನ್ಯವಾಗಿ ಎಂಬತ್ತನೇ ವಯಸ್ಸಲ್ಲಿ ಕೂಡ ಅವರು ಹಾಡಿದ್ದಾರೆ. ಅವರು ಈಗಲೂ ಕೂಡ ಅವರು ಮನೆಯಲ್ಲಿ ಕೂತು ಹಾಡ್ತಾರೆ. ಯಾಕಂದರೆ ಅವರ ಆರೋಗ್ಯವನ್ನು ಕೂಡ ಅವರು ಹಾಡುಗಳನ್ನು ಎಷ್ಟು ಚೆನ್ನಾಗಿ ನಮಗೆಲ್ಲ ಕೊಡುಗೆಯಾಗಿ ಕೊಟ್ಟಿದ್ದಾರೆ, ಹಾಗೆ ಅವರು ಆರೋಗ್ಯವನ್ನು ಕೂಡ ಚೆನ್ನಾಗಿ ಕಾಪಾಡ್ಕೊಂಡು ಬಂದಿದ್ದಾರೆ. ಸದಾ ನಗ್ತಾ ಇರುವಂತಹ ಒಂದು ಗಾಯಕಿಯವರು. ಇವರಿಗೆಲ್ಲ ಸಿನಿಮಾದ ಎಲ್ಲ ನಟ ನಟಿಯರ ಜೊತೆ, ಎಲ್ಲ ಭಾಷೆ ನಟ ನಟಿಯರ ಜೊತೆ, ಎಲ್ಲ ಗಾಯಕಿ ಗಾಯಕರ ಜೊತೆ, ಹಾಗೆ ನಮ್ಮ ಸಂಗೀತ ಕ್ಷೇತ್ರಕ್ಕೆ ಸಂಬಂಧಪಟ್ಟ ಎಲ್ಲ ದಿಗ್ಗಜರ ಜೊತೆ ಕೂಡ ಒಳ್ಳೆಯ ಒಂದು ಸ್ನೇಹ ಇದೆ, ಒಳ್ಳೆಯ ಗೆಳೆತನ ಇದೆ. ಅದನ್ನು ಇವಾಗಲೂ ಅವರು ಉಳಿಸ್ಕೊಂಡು ಬಂದಿದ್ದಾರೆ. ಇವಾಗಲೂ ಅವರು ಎಲ್ಲ ಸ್ಟೇಜ್ ಕಾರ್ಯಕ್ರಮದಲ್ಲಿ ಕಾಣ್ಬೋದು, ಎಲ್ಲ ಪ್ರಶಸ್ತಿ ಕಾರ್ಯಕ್ರಮದಲ್ಲಿ ಕೂಡ ಇವರನ್ನು ಕಾಣ್ಬೋದು. ಹಲವಾರು ಪ್ರಶಸ್ತಿಗಳು ಕೂಡ ಇವರಿಗೆ ಇವರ ಮುಡಿಯೇರಿದೆ. ಹಾಗಾಗಿ ಮತ್ತು ನಾವು ಈ ಗಾಯಕಿ ಬಗ್ಗೆ ಇನ್ನೆಷ್ಟು ಮಾತಾಡಿದರೂ ಕೂಡ ಸಾಕಾಗಲ್ಲ. ನಮ್ಮ ಇವತ್ತಿನ ವಿಡಿಯೋ ಎಲ್ಲರ ಈಶ್ವರಿ ಅಮ್ಮನ ಬಗ್ಗೆ ಆಗಿತ್ತು. ಹಾಗೆ ಇವರು ಯಾವತ್ತೂ ಕೂಡ ಎಲ್ಲರ ಈಶ್ವರಿ ಅಮ್ಮನೇ ಆಗಿರಲಿ. ಇವರಿಗೆ ಒಂದಷ್ಟು ಆಯಸ್ಸು ಆರೋಗ್ಯ ಎಲ್ಲ ಕೊಟ್ಟು ದೇವರು ಕರುಣಿಸಲಿ. ಇವತ್ತಿನ ವಿಡಿಯೋ ನಿಮ್ಗೆ ಇಷ್ಟ ಆದರೆ ಲೈಕ್ ಕೊಡಿ, ಕಮೆಂಟ್ ಕೊಡಿ. ಎಲ್ರಿಗೂ tata, bye bye, see you. ನಿಮ್ಮೆಲ್ಲರ ಸಹಕಾರ ಪ್ರೋತ್ಸಾಹ ಇದ್ದರೆ ನಾನು ಮತ್ತೆ ಮತ್ತೆ ಒಳ್ಳೊಳ್ಳೆ ವೀಡಿಯೋಗಳನ್ನು ಕೂಡ ಮಾಡ್ತೀನಿ. ಏನಾದರೂ ನಾನು ಮಾತಾಡುವಾಗ ನಿಮಗೆ ತಪ್ಪು ಕಂಡರೆ ಖಂಡಿತವಾಗಿ ನನ್ನನ್ನು ಕ್ಷಮಿಸಬೇಕು. Tata, bye, see you, take care.